ನಮ್ಮ ಥಿಯೋಸಫಿಕಲ್ ಸಮಾಜದ ಹಿರಿಯರಾದ ಸುಬ್ರಹ್ಮಣ್ಯ ಶೆಟ್ರೆ, ನಾರಾಯಣ್ ಗುರುಗಳೇ, ನಾಗರಾಜಪ್ಪನವರೇ, ನಮ್ಮ ಜಡ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ವಂದನೆಗಳು. ಇವತ್ತಿನ ನನ್ನ ಉಪನ್ಯಾಸದ ವಿಚಾರ ವಿಶ್ವ ಸಪ್ತಮತ ಸಮನ್ವಯ, ಭೌತವಿಜ್ಞಾನ ಮತ್ತು ಮುಖ್ಯ ಮೂಲತತ್ವಗಳು. ಇಲ್ಲಿ ಇವತ್ತು ನನ್ನ ವಿಷಯದ ವ್ಯಾಪ್ತಿ ಜಾಸ್ತಿ ಇದೆ, ಸಮಯದ ಮಿತಿನೂ ಕೂಡ ಇರೋದ್ರಿಂದ ನಾನೊಂದಿಷ್ಟು ವೇಗವಾಗಿ ಹೋಗ್ತೀನಿ. ದಯಮಾಡಿ ಯಾರು ಅನ್ಯತಾ ಭಾವಿಸ್ಬಾರ್ದು. ನಮಗೆಲ್ಲ ಗೊತ್ತಿರೋಂಗೆ ನಮ್ಮ ವಿಶ್ವದಲ್ಲಿ ಇರೋ ಅಂಥ ಪ್ರಮುಖ ಧರ್ಮಗಳು 7. ಎಲ್ಲ ಧರ್ಮಗಳ ಮೂಲ ಉದ್ದೇಶ ಕೂಡ ಸತ್ಯಾನ್ವೇಷಣೆ. ಇಲ್ಲಿ ಸತ್ಯಾನ್ವೇಷಣೆ ಅಂತಂದರೆ ಗೊತ್ತಿಲ್ಲದಿರೋ ಜ್ಞಾನನ ಹುಡುಕಿ ಪಡೆಯೋ ಅಂಥದ್ದು. ಅದ್ರ ಮೂಲಕ ವಿಶ್ವ ಭ್ರಾತೃತ್ವ, ವಿಶ್ವ ಸಹೋದರತ್ವ ಮತ್ತು ನಿಸ್ವಾರ್ಥ ಪ್ರೇಮವನ್ನು ಮೂಡಿಸೋದು. ಹಾಗಿದ್ದರೆ ಈ ಧರ್ಮಗಳು ಹುಟ್ಕೊಳೋದಕ್ಕೆ ಕಾರಣ ಬೇಕಲ್ಲ. ಇಲ್ಲಿ ಒಂದೊಂದು ಧರ್ಮ ಒಂದೊಂದು ಶತಮಾನದಲ್ಲಿ ಇಲ್ಲಿ ಹುಟ್ಕೊಂಡಿದ್ದಾವೆ. ಯಾವ ಯಾವ ಧರ್ಮಗಳು ಇಲ್ಲಿ ಯಾವ ಯಾವ ಶತಮಾನದಲ್ಲಿ ಇವು ಹುಟ್ಕೊಂಡು ಆ ಶತಮಾನದಲ್ಲಿ ಜೀವಿಸಿದ್ರಲ್ಲ ಧರ್ಮಸ್ಥಾಪಕರು, ಆ ಕಾಲದಲ್ಲಿ ಆಗ ಜೀವಿಸಿದ್ದಂತಹ ಜನಗಳ ಅಜ್ಞಾನ, ದುಃಖ, ಮೂಢನಂಬಿಕೆ, ಅಂಧಕಾರ ಇವನ್ನೆಲ್ಲ ನೋಡಿ ಆ ಧರ್ಮಸ್ಥಾಪಕರು ಮಮ್ಮಲ್ಲ ಮರುಕಿ ಆ ಅಂಧಕಾರದಲ್ಲಿ ಮುಳುಗ್ದಂತಹ ಜನಗಳಿಗೆ ಸತ್ಯಾನ್ವೇಷಣೆನ ಮಾಡಿಸೋದ್ರ ಮೂಲಕ ಅವರಿಗೆ ವಿಶ್ವಭ್ರಾತೃತ್ವ, ವಿಶ್ವ ಸಹೋದರತ್ವ, ನಿಸ್ವಾರ್ಥ ಪ್ರೇಮವನ್ನು ಮೂಡಿಸಿ ಅವರಿಗೆ ನೆಮ್ಮದಿ ಶಾಂತಿಯನ್ನು ಕೊಡೋದಕ್ಕೋಸ್ಕರ ಅವರು ಧರ್ಮಗಳನ್ನು ಸ್ಥಾಪನೆ ಮಾಡಿದರು. ಈ ಧರ್ಮಗಳು ಯಾವಾಗ ಸ್ಥಾಪನೆ ಆಗಿರ್ಬೋದು? ಇಲ್ಲಿ ಧರ್ಮಗಳು ಒಂದು ಶತಮಾನದಲ್ಲಿ ಸ್ಥಾಪನೆ ಆಗಿಲ್ಲ. ಒಂದೊಂದು ಧರ್ಮಗಳಿಲ್ಲಿ ಒಂದೊಂದು ಶತಮಾನದಲ್ಲಿ ಸ್ಥಾಪನೆ ಆಗಿದ್ದಾವೆ, ಅನೇಕ ಶತಮಾನಗಳ ಹಿಂದೆ. ಈಗ ನೋಡ್ರಿ, ತಂತ್ರಜ್ಞಾನ, ಮೊಬೈಲ್ಗಳಿರಲಿ, ಆಗ ವಾಹನ ಸೌಕರ್ಯ ಕೂಡ ಇರಲಿಲ್ಲ. ಒಂದು ದೇಶದ ಜನ ಇನ್ನೊಂದು ದೇಶದ ಜನ ನೋಡೋದಿರಲಿ, ದೂರದಲ್ಲಿರೋ ಅಂಥ ಅವ್ರದೇ ದೇಶದ ಜನ ಇಲ್ಲಿ ಇದ್ದಾರೆ ಅಂತಲೂ ಗೊತ್ತಿರಲಿಲ್ಲಂತ ಅವರಿಗೆ. ಆ ರೀತಿ ಅಂಥ ಅಂಧಕಾರದಲ್ಲಿ ಮುಳುಗಿದ್ದಂತಹ ಕಾಲದಲ್ಲಿ ಧರ್ಮಗಳು ಉದಯ ಆದವು.
ಹಾಗಾದರೆ ಇಲ್ಲಿ ಧರ್ಮಗಳಲ್ಲಿ ನಾವು ನೋಡ್ತೀವಿ, ಒಂದು ಧರ್ಮ ಇದ್ದಂಗೆ ಇನ್ನೊಂದು ಧರ್ಮ ಇರಲ್ಲ, ತದ್ವಿರುದ್ಧ ಆಗಿರುತ್ತೆ. ಯಾಕೆ ಈ ರೀತಿ? ಯಾಕೆ ಅಂದರೆ ಯಾವ ಯಾವ ಶತಮಾನಗಳಲ್ಲಿ ಈ ಧರ್ಮ ಸ್ಥಾಪಕರು ಜೀವಿಸಿದ್ರೋ ಆ ಕಾಲದಲ್ಲಿ ಜೀವಿಸಿದ್ದಂತಹ ಜನಗಳ ಆ ದೇಶ, ಭಾಷೆ, ಅವರ ಮನೋಧರ್ಮಗಳು, ಸಂಸ್ಕೃತಿ, ಆಚರಣೆಗಳಿಗೆ ತಕ್ಕಂತೆ ಆ ಧರ್ಮಸ್ಥಾಪಕರು ತಮ್ಮ ತಮ್ಮ ಧರ್ಮಗಳಲ್ಲಿ ಅವರು ಮೂಲ ತತ್ವಗಳನ್ನು, ಅವರು ಆಚರಣೆಗಳನ್ನು ಅಳವಡಿಸಿದ್ದಾರೆ. ನಾವು ನೀವು ನೋಡ್ದಂಗೆ ಎಂಥ ಚಿತ್ರ ವಿಚಿತ್ರ ಮೂಢನಂಬಿಕೆಗಳನ್ನ ಧರ್ಮಗಳಲ್ಲಿ ನಾವು ನೋಡ್ತೀವಿ. ನಾನು ಯಾವುದೋ ಒಂದು ಪತ್ರಿಕೆಯಲ್ಲಿ ಓದಿದ್ದೆ, ಬಿಹಾರದ ಒಂದು ಹಳ್ಳಿನಲ್ಲಿ ಮದುವೆ ಮುಹೂರ್ತ ಟೈಮಲ್ಲಿ ಆ ಮದುವೆ ಹೆಣ್ಣನ್ನು ಕತ್ತೆ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡ್ತಾರಂತ ನೋಡ್ರಿ. ಅದು ಸಾಲದು ಅಂತ ಆ ಮದುವೆ ಗಂಡು ಆ ಕತ್ತೆ ಹಿಂದೆ ಕತ್ತೆ ಹೊಡ್ಕಂತ ಮದುವೆ ಮಂಟಪದ ತನಕ ಹೋಗ್ತಾನಂತ ನೋಡ್ರಿ. ಇವೆಲ್ಲ ಇವು ಯಾರು ಹುಟ್ಟಾಕಿದ್ದು? ಈ ಮೂಲ ಧರ್ಮಸ್ಥಾಪಕರಲ್ಲ. ಈ ಧರ್ಮಸ್ಥಾಪಕರ ಮರಣಾನಂತರ ಅವರ ಅನುಯಾಯಿಗಳಿದ್ರಲ್ಲ, ಅವರೇನು ಮಾಡಿದರು, ಈ ಧರ್ಮಸ್ಥಾಪಕರ ಹೆಸರಲ್ಲಿ ಇವರು ಬೇರೆ ಬೇರೆ ಧರ್ಮಗಳನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಅಸಂಖ್ಯಾತ ಲಕ್ಷಾಂತರ ಕಂದಾಚಾರ ಮೂಢನಂಬಿಕೆಗಳನ್ನು ಅವರು ತುಂಬಿದರು. ಈಗ ನಮಗೆ ಜೀವನಕ್ಕೆ ಧರ್ಮ ಮತ್ತು ವಿಜ್ಞಾನ ಎರಡೂ ಬೇಕು. ಹಾಗಾದರೆ ಇವೆರಡಕ್ಕೂ ವ್ಯತ್ಯಾಸ ಏನು? ಧರ್ಮ ಯಾಕೆ ಬೇಕು, ವಿಜ್ಞಾನ ಯಾಕೆ ಬೇಕು? ಈಗ ನೋಡ್ರಿ, ನಮ್ಮ ದೈನಂದಿನ ಜೀವನದ ಆಚರಣೆಗಳಿಗೆ ನಮಗೆ ಧರ್ಮ ಬೇಕೇ ಬೇಕು. ಅದೇ ರೀತಿ ಈಗ ನೋಡ್ರಿ, ನೀವು ದೈನಂದಿನ ಜೀವನದಲ್ಲಿ ಬಳಸೋಂತಹ ವಸ್ತುಗಳಲ್ಲಿ ವಿಜ್ಞಾನ ಕಂಡಿಡ್ದಿರೋ ಅಂತಹ ಯಾವ ವಸ್ತು ಇಲ್ಲ, ಎಲ್ಲ ವಸ್ತುಗಳಿದ್ದಾವೆ. ಹಾಗಿದ್ರೆ ಧರ್ಮದ ಕೆಲಸ ಏನು? ಧರ್ಮದ ಕೆಲಸ ಕೂಡ ಸತ್ಯಾನ್ವೇಷಣೆ. ಅದ್ರ ಮೂಲಕ ಗೊತ್ತಿಲ್ಲದಿರೋ ಅಂತಹ ಜ್ಞಾನನ ಹುಡುಕಿ ಪಡೆದು ವಿಶ್ವಭ್ರಾತೃತ್ವ, ವಿಶ್ವ ಸಹೋದರತ್ವ ಮತ್ತು ನಿಸ್ವಾರ್ಥ ಪ್ರೇಮವನ್ನು ಮೂಡಿಸೋದು ಧರ್ಮದ ಕೆಲಸ. ಹಾಗಿದ್ದರೆ ವಿಜ್ಞಾನದ ಕೆಲಸ ಏನು? ವಿಜ್ಞಾನದ ಕೆಲಸ ಕೂಡ ಸತ್ಯಾನ್ವೇಷಣೆ. ಈಗ ನೋಡ್ರಿ, ಕೆಲವು ವರ್ಷಗಳ ಹಿಂದೆ ಕರೋನಾ ಬಂದಾಗ ಇಡೀ ಜಗತ್ತೇ ತಲ್ಲಣ ಆಗಿತ್ತು. ಆಗ ಮನುಸಂಕುಲ ಉಳಿಯುತ್ತೋ ಇಲ್ಲೋ ಅಂತ ಭಯಭೀತರಾಗಿದ್ದರು, ಕಿಟಕಿಯಲ್ಲಿ ಇಣುಕಾಕಕ್ಕೆ ಜನ ಹೆದರ್ತಾ ಇದ್ದರು. ಅಂಥ ಒಂದು ಕಾಲದಲ್ಲಿ ವಿಜ್ಞಾನ ಸತ್ಯಾನ್ವೇಷಣೆಯನ್ನು ಮಾಡಿ ಕಣ್ಣಿಗೆ ಕಾಣದಂತಹ ಸೂಕ್ಷ್ಮಜೀವಿ ಕರೋನಾ ವೈರಸ್ಗೆ ಅದು ಲಸಿಕೆನ ಕಂಡುಹಿಡಿಯಿತು. ಈ ರೀತಿ ವಿಜ್ಞಾನ ಕೂಡ ಪ್ರಯೋಗ ಮತ್ತು ಸಂಶೋಧನೆಗಳ ಮೂಲಕ ಸತ್ಯಾನ್ವೇಷಣೆನ ಮಾಡಿಸುತ್ತೆ.
ಈಗ ನಮಗೆ ದೈನಂದಿನ ಜೀವನದಲ್ಲಿ ವಿಜ್ಞಾನವೂ ಬೇಕು, ಧರ್ಮನೂ ಬೇಕೇ ಬೇಕು. ಆದರೂ ಇಲ್ಲಿ ಏನಾಗಿದೆ, ಭಾಳಷ್ಟು ವಿಜ್ಞಾನಿಗಳು ಮತ್ತು ಧರ್ಮ ಪ್ರಚಾರಕರು ಅವರು ವಿಜ್ಞಾನದಿಂದ ದೂರ ಆಗಿದ್ದಾರೆ. ಈ ಯಾರು ಈ ಧರ್ಮ ಪ್ರಚಾರಕರು, ವಿಜ್ಞಾನಿಗಳು ಧರ್ಮದಿಂದ ದೂರ ಆಗಿದ್ದಾರೆ. ಅವರು ಧರ್ಮ ಪ್ರಚಾರಕರನ್ನು ದೂರ್ತಾರೆ ವಿಜ್ಞಾನಿಗಳು. ಕೆಲವು ವಿಜ್ಞಾನಿಗಳು ಏನು ಮಾಡಿದ್ದಾರೆ, ಸಂಕುಚಿತ ಮನಸ್ಸಿನ ಕೋಟನ ಕಟ್ಕೊಂಡು ಧರ್ಮ ಪ್ರಚಾರಕರ ಮೇಲೆ ಆರೋಪ ಮಾಡ್ತಾರೆ. ಏನಂತ, ಇವರು ವೈಜ್ಞಾನಿಕವಾಗಿ ಆಲೋಚನೆ ಮಾಡಲ್ಲ, ಇವರು ಹೇಳೋದೊಂದು ಮಾಡೋದೊಂದು, ಇವರು ಮೂಢನಂಬಿಕೆ ಅಂಧಶ್ರದ್ಧನ ಬೆಳೆಸಿ ನಮ್ಮ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತೇಳಿಬಿಟ್ಟು ಅವರು ನಂಬಲ್ಲ. ಇನ್ನು ಧರ್ಮ ಪ್ರಚಾರಕರು ವಿಜ್ಞಾನಿಗಳನ್ನು ಆದಷ್ಟು ನಂಬೋದಿಲ್ಲ. ಈಗಲೇ ಅಷ್ಟು ಮೂಗು ಮುರಿತಾರೆ. ಸುಮಾರು ಶತಮಾನಗಳ ಹಿಂದೆ ಗ್ರೀಸ್ ದೇಶದಲ್ಲಿ ಸಾಕ್ರೆಟಿಸ್ ಅಂತ ವಿಜ್ಞಾನಿ ಇದ್ದ. ಈ ಜನಗಳ ಮೂಢನಂಬಿಕೆ ಅಂಧಶ್ರದ್ಧೆ ನೋಡಿಬಿಟ್ಟು ಆತ ಒಂದು ಸತ್ಯ ಹೇಳ್ತಾನೆ, ಇಲ್ಲ ಈ ರೀತಿ ಇಲ್ಲ, ಅದು ಈ ರೀತಿ ಇದೆ, ವೈಜ್ಞಾನಿಕವಾಗಿ ಈ ರೀತಿ ಇದೆ ಅಂತ ಪಾಪ ಆತ ಸತ್ಯ ತಿಳಿಸಿದ್ದಕ್ಕೆ ಆಕ್ರೋಶಗೊಂಡು ಜನಗಳೆಲ್ಲ ಸಿಟ್ಟು ಬಂದು ಆತನ ಸೆರೆಮನೆಗೆ ತಳ್ಳಿ ಬಲವಂತವಾಗಿ ಪಾಪ ಆತನಿಗೆ ವಿಷ ಕುಡಿಸಿ ಸಾಯಿಸ್ತಾರಂತೆ. ಅಂಥ ಶತಮಾನ ಅಂಧಕಾರದಲ್ಲಿದ್ದಂತಹ ಜನ, ಎಂತೆಂಥ ಗೊಡ್ಡು ಕಂದಾಚಾರದ ಜನ ಇದ್ದಾರೆ ಅಂದರೆ, ಇವರೇನು ಮಹಾ ಕರೋನಾಕ್ಕೆ ಈಗ ಕಂಡಿಡ್ದಿರೋದು, ಋಗ್ವೇದಗಳ ಕಾಲದಲ್ಲೇ ನಾವು ಕಂಡಿಡ್ದಿದ್ವಿ, ಅದನ್ನೀಗ ಇವರು ಹೊಸ್ದಾಗಿ ಹೇಳಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ ಇವರು. ಯಾರು? ಧರ್ಮ ಪ್ರಚಾರಕರು. ಕ್ಯಾನ್ಸರ್ಗೂ ನಾವು ಅವಾಗಲೇ ಕಂಡಿಡ್ದಿದ್ವಿ, ಎಲ್ಲ ಕಾಯಿಲೆಗೂ ಕಂಡಿಡ್ದಿದ್ವಿ, ಇವರು ಅದನ್ನು ಹೇಳ್ತಾ ಇದ್ದಾರೆ ಅಷ್ಟೇ, ನಮ್ಮ ಗ್ರಂಥಗಳೆಲ್ಲ ಎಲ್ಲ ಅಲ್ಲೇ ಇತ್ತೆಲ್ಲನೂ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಅದೇ ರೀತಿ ರಾಮಾಯಣ ಕಾಲದಲ್ಲೂ ಪುಷ್ಪಕ ವಿಮಾನ ಇತ್ತು, ಇವ್ರು ನಾವು ಕಂಡಿಡ್ದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ಕಂಡಿಡ್ದಿರೋದು ಅವಾಗಲೇ ಗೊತ್ತಿತ್ತು ನಮಗೆ, ನಾವೇ ಕಂಡಿಡ್ದಿದ್ದನ್ನು, ನಮಗೆ ಗೊತ್ತಿರೋದು ನೀವು ಹೊಸ್ದಾಗಿ ಹೇಳ್ತಿದ್ದಾರೆ ಅಂತ ಇವ್ರು ಹೇಳೋದು. ಯಾರು? ಧರ್ಮ ಪ್ರಚಾರಕರು. ಹಾಗಿದ್ದರೆ ಇವರಿಬ್ಬರಲ್ಲೂ ನಾವೀಗ ಸಾಮರಸ್ಯ ಮೂಡಿಸ್ಬೇಕಲ್ಲ, ಈ ಕೆಲಸ ಮಾಡೋರು ಯಾರು? ಯಾರಾದರೂ ಒಬ್ಬರು ಒಂದು ಪಕ್ಷದಿಂದ ಮುಂದುವರಿಬೇಕಲ್ಲ. ಮೊಟ್ಟ ಮೊದಲನೇದಾಗಿ ಈ ಸಮನ್ವಯನ ಧರ್ಮ ಪ್ರಚಾರಕರಾದರೂ ಮಾಡಬೇಕು ಅಥವಾ ವಿಜ್ಞಾನಿಗಳಾದರೂ ಮಾಡಬೇಕು. ಧರ್ಮ ಪ್ರಚಾರಕರು ಯಾವ ರೀತಿ ಮಾಡಬೇಕು? ಅವರು ವಿಜ್ಞಾನಿಗಳಿಗೆ, ವಿಜ್ಞಾನಿಗಳು ವಿಶ್ವದ ಕಲ್ಯಾಣವನ್ನು ಮಾಡೋ ರೀತಿ ಮತ್ತು ವಿಶ್ವ ಮಾನವ ಸಂಕುಲನನ ರಕ್ಷಣೆ ಮಾಡೋ ರೀತಿ ಅವರಿಗೆ ಪ್ರೇರೇಪಣೆ ಮಾಡಬೇಕು. ಈಗ ನಾನೀಗ ತಾನೇ ಕರೋನಾ ಉದಾಹರಣೆ ಹೇಳಿದೆ, ಯಾವ ರೀತಿ ವಿಜ್ಞಾನ ಕರೋನಾ ಲಸಿಕೆ ಕಂಡಿಡಿದು ಮಾನವ ಸಂಕುಲನನ್ನು ರಕ್ಷಣೆ ಮಾಡ್ತೋ ಆ ರೀತಿ. ಮತ್ತು ನಾವು ಇತ್ತೀಚೆಗೆ ಚಂದ್ರಯಾನ ನೋಡಿದ್ವಿ. ಈಗ ಚಂದ್ರಯಾನ ನೋಡಿ, ಅದು ಕೇವಲ ಭಾರತ ದೇಶ ಮಾತ್ರ ಅಲ್ಲ, ವಿಶ್ವದ ಅನೇಕ ರಾಷ್ಟ್ರಗಳಿಗೆ ಅದರಿಂದ ಉಪಯೋಗ ಆಗ್ತಾ ಇದೆ. ಈಗ ಎಷ್ಟು ಜನಕ್ಕೆ ಇಲ್ಲಿ ರೇಡಿಯೋ ಸ್ಟೇಷನ್ ಗೊತ್ತು, ಇಲ್ಲಿ ನಮಗೆ ಮೊಬೈಲ್ ಟವರ್ ಗೊತ್ತು, ಆದರೆ ಬಾಹ್ಯಾಕಾಶ ಅಂತರಿಕ್ಷ ನಿಲ್ದಾಣ ಇರೋದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲ. ಈಗ ಬಸ್ಗಳು ನಿಲ್ಲಕ್ಕೆ ಬಸ್ ಸ್ಟ್ಯಾಂಡ್ ಇದೆ. ಇದುವರೆಗೂ ಎಷ್ಟೋ ರಾಷ್ಟ್ರಗಳು ಇಷ್ಟು ವರ್ಷದ ತನಕ ಅಲ್ಲಿ ನೌಕೆಗಳನ್ನ ಉಡಾಯಿಸಿದೆ ಅಂತರಿಕ್ಷದಲ್ಲಿ. ಆ ನೌಕೆಗಳು ಪರಸ್ಪರ ಸಂಪರ್ಕ ಮಾಡಬೇಕಲ್ಲ, ಅವು ಸಂಪರ್ಕ ಮಾಡಿ ನಮಗಿಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನ ಕೊಡಬೇಕಲ್ಲ. ಅವುಗಳಲ್ಲಿ ಬಾಹ್ಯಾಕಾಶದಲ್ಲಿ ಪರಸ್ಪರ ಸಂಪರ್ಕ ಮಾಡೋದಕ್ಕೆ ಅಂತರಿಕ್ಷ ಬಾಹ್ಯಾಕಾಶ ನಿಲ್ದಾಣ ಇದೆ, ಲೆಕ್ಕ ಹಾಕ್ರಿ. ಅಲ್ಲಿರೋಂಥ ಎಲ್ಲ ಉಪಗ್ರಹಗಳು ಒಂದಕ್ಕೊಂದಲ್ಲಿ ಸಂಪರ್ಕ ಮಾಡಿ ಅದರಿಂದ ನಾವೀಗೆಲ್ಲ ನೆರವನ್ನು ಪಡಿತಾ ಇದ್ದೀವಿ. ಇಲ್ಲಿ ಚಂದ್ರಯಾನ ಇನ್ನೇನು 2-3 ದಿವಸ ಇತ್ತು ಇಲ್ಲಿ ಭಾರತದಲ್ಲಿ. ಆಗ ಇಡೀ ಸಮಸ್ತ ಭಾರತದ ಜನತೆ ಜಾತಿ ಭೇದ ಮತ್ತು ವರ್ಗ ಭೇದ ಧರ್ಮ ಭೇದ ಇಲ್ದಲೇ ಸಮಸ್ತರು ಕೂಡ ಹಗಲು ರಾತ್ರಿ ಪ್ರಾರ್ಥನೆ ಮಾಡಿದ್ರಂತೆ ದೇವರಲ್ಲಿ ಚಂದ್ರಯಾನದ ಯಶಸ್ಸಿಗಾಗಿ. ನೋಡ್ರಿ, ಈ ರೀತಿ ಧರ್ಮ ಮತ್ತು ವಿಜ್ಞಾನ ಯಾವ ರೀತಿ ಇಲ್ಲಿ ಅದ್ಭುತದ ಸಂಗಮವಾಗಿದೆ ಇದು. ಅದೇ ರೀತಿ ನೋಡ್ರಿ, ಇಸ್ರೋ ಮುಖ್ಯಸ್ಥ, ಇಲ್ಲಿ ಇಸ್ರೋ ಅಂದರೆ ಭಾರತೀಯ ಸಂಶೋಧನಾ ಬಾಹ್ಯಾಕಾಶ ಕೇಂದ್ರದ ಮುಖ್ಯಸ್ಥರವರು. ಆ ಮುಖ್ಯಸ್ಥ ಕೂಡ ಕೊನೆಗಳಿಗೆ ಹೋಗ್ಲಿಗೂ ಸುಮ್ಮನಿದ್ದಾತ ಇನ್ನೇನು ನೌಕೆ ಉಡಾಯನ ಮಾಡೋಕ್ಕೆ ಕೆಲವೇ ಕ್ಷಣಗಳಿತ್ತು. ಆತ ಏನು ಮಾಡ್ದ? ಭಗವಂತನಲ್ಲಿ ಮೊರೆ ಹೋದ. ನಮ್ಮ ಇಂಡಿಯಾ ದೇಶದಲ್ಲಿ ಅತ್ಯಂತ ಟಾಪ್ 1 ಸುಪ್ರಸಿದ್ಧ ನಂಬರ್ 1 ವಿಜ್ಞಾನಿ. ಆಗ ಇತರ ವಿಜ್ಞಾನಿಗಳು ಟೀಕೆ ಮಾಡ್ತಾರೆ, ಯಾಕೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ವಾ, ನಿಮಗೆ ವಿಜ್ಞಾನದ ಮೇಲೆ ನಂಬಿಕೆ ಇಲ್ವಾ, ಅಲ್ಲ ನೀವೇ ಹೋಗಿ ಹೋಗಿ ಹಿಂಗೆ ದೇವ್ರಿಗೆ ಮೊರೆ ಓಡ್ತಿರಲ್ಲ ಅಂತ ಅವರೆಲ್ಲ ಆಕ್ಷೇಪ ಮಾಡಿದರು. ಅದಕ್ಕೆ ಆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರು ಹೇಳ್ತಾರಂತೆ, ನನ್ನ ಕಡೆಯಿಂದ ನಾನು ಕಟ್ಟ ಕಡೆಯ ಪ್ರಯತ್ನ ಏನೋ ನಾನು ಮಾಡಿದ್ದೀನಿ, ಆದರೆ ಇದೆಲ್ಲದಕ್ಕೂ ಮೀರಿದಂತಹ ಅಂತಿಮವಾದ ಒಂದು ನಂಬಿಕೆ ಇದೆ, ಅದು ಕೊನೇ ಪ್ರಯತ್ನ, ಅದು ಭಗವಂತ ಅಂತ ಕೈ ಮುಗಿದ್ನಂತ ಆತ. ಆತ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ನಂತೆ. ಉಳಿದ ವಿಜ್ಞಾನಿಗಳು ಏನು ಹೇಳ್ತಾರೆ ಅವಾಗ? ಆ ರೀತಿ ಇದು ಯಾವ ರೀತಿ ಧರ್ಮ ಮತ್ತು ವಿಜ್ಞಾನವನ್ನು ಒಂದು ಮಾಡಿದೆ ಅನ್ನೋದಕ್ಕೆ ಇದು ಅದ್ಭುತ ಉದಾಹರಣೆ. ಅದೇ ರೀತಿ ಈಗ ಧರ್ಮ ಪ್ರಚಾರಕರೇನೋ ವಿಜ್ಞಾನಿಗಳಿಗೆ ಪ್ರೇರೇಪಣೆ ಮಾಡಿದರು, ಸರಿ. ಈಗ ವಿಜ್ಞಾನಿಗಳು ಧರ್ಮ ಪ್ರಚಾರಕರಿಗೆ ಪ್ರೇರೇಪಣೆ ಮಾಡಬೇಕಲ್ಲ, ನೀವು ಮೊದಲು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ, ಮೂಢನಂಬಿಕೆ ಅಂಧಶ್ರದ್ಧೆಗಳನ್ನ ಬಿಡಿ. ಈ ರೀತಿ ಅವರು ಇವರಿಗೆ ಪ್ರೇರೇಪಣೆನ ಮಾಡಬೇಕು.
ಇಲ್ಲಿ ಸ್ವಲ್ಪ ವೇಗವಾಗಿ ಹೇಳ್ಕೊಂಡು ಹೋಗ್ತೀನಿ, ಯಾಕೆಂದರೆ ಇದು ವಿಶ್ವದ ಸಪ್ತ ಧರ್ಮಗಳು ಅಂದರೆ ಇದರ ವ್ಯಾಪ್ತಿ ಭಾಳಷ್ಟು ಇರುತ್ತೆ. ನಮಗೆ ನಿಮಗೆ ಗೊತ್ತಿರೋ ಹಾಗೆ ವಿಶ್ವದಲ್ಲಿ 7 ಪ್ರಮುಖ ಧರ್ಮಗಳಿದ್ದಾವೆ. ಅತ್ಯಂತ ಪ್ರಾಚೀನ ಧರ್ಮ ಅಂತಂದರೆ ಹಿಂದೂ ಧರ್ಮ. ಇಲ್ಲಿ ಹಿಂದೂ ಧರ್ಮ ಒಂದು ಶತಮಾನದಲ್ಲಿ ಸ್ಥಾಪನೆ ಆಗಿಲ್ಲ. ಆಯಾ ಶತಮಾನಗಳಲ್ಲಿ ಬಂದಂತಹ ಸ್ಥಾಪಕರು ಮತ್ತು ಧರ್ಮ ಪ್ರಚಾರಕರು ತಮ್ಮದೇ ಆದ ರೀತಿಯಲ್ಲಿ ಹಿಂದೂ ಧರ್ಮನ ಅವರು ಪುನರುಜ್ಜೀವನವನ್ನು ಮಾಡಿದ್ದಾರೆ. ಹಾಗಾಗಿ ಹಿಂದೂ ಧರ್ಮಕ್ಕೆ ಒಬ್ಬರು ಧರ್ಮ ಸ್ಥಾಪಕರಿಲ್ಲ. ಅದೇ ರೀತಿ ಆನಂತರ ಅತ್ಯಂತ ಪ್ರಾಚೀನ ಧರ್ಮ ಅಂದರೆ ಪಾರ್ಸಿ ಧರ್ಮ. ಇದರ ಸ್ಥಾಪಕರು ಜೊರತುಷ್ಟ್ರ ಅಂತ. ಆನಂತರದಲ್ಲಿ ಬರೋ ಅಂಥದ್ದು ಜೈನ ಧರ್ಮ. ಇದರ ಸ್ಥಾಪಕರು ವರ್ಧಮಾನ ತೀರ್ಥಂಕರರು. ಭಾಳಷ್ಟು ಜನ ವರ್ಧಮಾನ ಮಹಾವೀರರು ಅಂದ್ಕೊಂಡಿದ್ದಾರೆ. ಇಲ್ಲಿ ವರ್ಧಮಾನ ಮಹಾವೀರರವರು ಪ್ರಚಾರಕರಷ್ಟೇ, ಧರ್ಮ ಪ್ರಚಾರಕರು, ವರ್ಧಮಾನ ತೀರ್ಥಂಕರರು. ಆ ನಂತರದಲ್ಲಿ ಬೌದ್ಧ ಧರ್ಮ, ಇದರ ಸ್ಥಾಪಕರು ಭಗವಾನ್ ಬುದ್ಧ. ಆನಂತರ ಇಸ್ಲಾಂ ಧರ್ಮ, ಇದರ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್. ಆನಂತರ ಕ್ರಿಶ್ಚಿಯನ್ ಧರ್ಮ, ಇದರ ಸ್ಥಾಪಕರು ಯೇಸು ಕ್ರಿಸ್ತ. ನೋಡ್ರಿ, ಎಲ್ಲ ಭಾಳಷ್ಟು ಜನಕ್ಕೆ ನಾನು ಹೇಳೋಕ್ಕೆ ಮುಂಚೆ ಅವರೇ ಹೇಳ್ತಾ ಇದ್ದಾರೆಲ್ಲ, ನನಗಿಂತ ಬುದ್ಧಿವಂತರಿದ್ದಂಗೆ ಕಾಣುತ್ತೆ. ಇಲ್ಲಿ ಬಂದು ಹೇಳ್ತಾ ಇಲ್ಲ ಅಷ್ಟೇ ಅವರು, ಎಲ್ಲರಿಗೂ ಗೊತ್ತಿದೆ ಇವೆಲ್ಲ ಇಂಥ ಮುಖ್ಯವಾದ ವಿಚಾರಗಳು. ಭಾಳ ಸಂತೋಷ ಆಯಿತು, ಇದು ಗೊತ್ತಿರೋ ಅಂಥದ್ದು ಸಾಮಾನ್ಯ. ಆನಂತರ ಕೊನೆಯದಾಗಿ ಸಿಖ್ ಧರ್ಮ ಹೇಳಿ ನೋಡೋಣ. Very very good, Guru Nanak ಅವರು. ಈ ರೀತಿಯಾಗಿ ವಿಶ್ವದಲ್ಲಿ 7 ಧರ್ಮಗಳಿದ್ದಾವೆ, ಮುಖ್ಯವಾಗಿ ಇನ್ನೂ ಇದ್ದಾವೆ. ಈಗ ನಾವು ನೀವು ನೋಡ್ದಂಗೆ ಇಡೀ ವಿಶ್ವ ಎದುರಿಸ್ತಾ ಇರೋ ಅಂತಹ ಅತ್ಯಂತ ದೊಡ್ಡ ಸವಾಲು ಅಂದರೆ ಹಿಂಸೆ, ರಕ್ತಪಾತ, ಯುದ್ಧ. ಈಗ ನಾವು ಅನೇಕ ತಿಂಗಳುಗಳಿಂದ ನೋಡ್ತಾ ಇದ್ದೀವಿ ಇಸ್ರೇಲ್ ಪ್ಯಾಲೆಸ್ಟೀನ್ ಯುದ್ಧ. ಇಸ್ರೇಲ್ನಲ್ಲಿ ಯಹೂದಿ ಜನಾಂಗ ಇದೆ, ಪ್ಯಾಲೆಸ್ಟೀನ್ನಲ್ಲಿ ಮುಸ್ಲಿಂ ಜನಾಂಗ ಇದೆ. ಇಲ್ಲಿ ಯಹೂದಿಗಳನ್ನು ಕಂಡ್ರೆ ಮುಸಲ್ಮಾನರಿಗಾಗಲ್ಲ, ಮುಸಲ್ಮಾನರು ಕಂಡ್ರೆ ಯಹೂದಿಗಳಿಗಾಗಲ್ಲ. ಈ ರೀತಿ ಎರಡೂ ದೇಶಗಳಿಗೆ ಯುದ್ಧ ನಡೀತಾ ಇರೋದೇ ಇದು ಧರ್ಮ ಸಂಘರ್ಷಕ್ಕಾಗಿ, ಧರ್ಮ ದ್ವೇಷಕ್ಕಾಗಿ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂತಂದರೆ ಒಂದು ಧರ್ಮ ಇದ್ದಂಗೆ ಇನ್ನೊಂದು ಧರ್ಮ ಇಲ್ಲ, ಭಾಳ ವೈವಿಧ್ಯಮಯ ಮತ್ತು ವಿಭಿನ್ನವಾಗಿದೆ. ಯಾಕೆ ಈ ರೀತಿ ವಿಭಿನ್ನವಾಗಿದ್ದಾವೆ, ಒಂದಕ್ಕೊಂದು ತದ್ವಿರುದ್ಧವಾಗಿದೆ ಯಾಕೆ ಅಂತಂದರೆ ಒಂದು ಧರ್ಮದಲ್ಲಿರೋ ಅಂಥ ಆಚರಣೆಗಳು ಇನ್ನೊಂದು ಧರ್ಮದಲ್ಲಿಲ್ಲ. ಅಂದರೆ ಪ್ರತಿಯೊಂದು ಧರ್ಮದವರು ಅನುಸರಿಸ್ತಾ ಇರೋಂತಹ ಪೂಜಾ ವಿಧಾನಗಳು, ಸಂಸ್ಕೃತಿ, ಸಂಸ್ಕಾರ, ಮನೋಧರ್ಮಗಳು ಬೇರೆ ಬೇರೆ ಆಗಿದ್ದಾವೆ. ಈಗ ನೋಡ್ರಿ, ಹಿಂದೂ ಧರ್ಮದಲ್ಲಿ ನಾನು ಕೇಳ್ದಂಗೆ ಇಂಡಿಯಾದಲ್ಲಿ ಸುಮಾರು 2 ಕೋಟಿ ದೇವಾನು ದೇವತೆಗಳಿದ್ದಾರೆ ಅಂತ ನೋಡ್ರಿ, ಸಾಕ 2 ಕೋಟಿ. ಆನಂತರ ನಮ್ಮ ಹಿಂದೂ ಧರ್ಮದಲ್ಲೇ ಪರಸ್ಪರ ದ್ವೇಷ. ಇಲ್ಲಿ ವಿಷ್ಣು ಪೂಜೆ ಮಾಡೋರ್ನ ಕಂಡ್ರೆ ಶಿವನ ಪೂಜೆ ಮಾಡೋರ್ಗಾಗಲ್ಲ, ಶಿವನ ಪೂಜೆ ಮಾಡೋರ್ ಕಂಡ್ರೆ ವಿಷ್ಣು ಪೂಜೆ ಮಾಡೋರ್ಗಾಗಲ್ಲ. ಈ ರೀತಿ ಹಿಂದೂ ಧರ್ಮದಲ್ಲಿ ಒಬ್ಬರು ದೇವರಲ್ಲ. ಆನಂತರ ಈಗ ನೋಡ್ರಿ, ಪಾರ್ಸಿಯವರು ಅಗ್ನಿನ ಪೂಜೆ ಮಾಡ್ತಾರೆ. ನಾವಿನ್ನೇನು ಮೂರ್ತಿಗಳನ್ನ ಮಂದಿರದಲ್ಲಿ ಪೂಜೆ ಮಾಡ್ದಂಗೆ ಪಾರ್ಸಿಗಳು ಅಗ್ನಿನ ದೇವರು ಅಂತ ಪೂಜೆ ಮಾಡ್ತಾರೆ. ಆನಂತರ ಜೈನರು ಅವರು ತೀರ್ಥಂಕರರು ಅಥವಾ ಮಹಾವೀರರ ಮೂರ್ತಿಯನ್ನು ಅವರು ಪೂಜೆ ಮಾಡ್ತಾರೆ. ಬೌದ್ಧರು ಭಗವಾನ್ ಬುದ್ಧನ ಮೂರ್ತಿಯನ್ನು ಪೂಜೆ ಮಾಡ್ತಾರೆ. ಇನ್ನು ಕ್ರಿಶ್ಚಿಯನ್ರವರು ಯೇಸು ಕ್ರಿಸ್ತನ ಸಂಕೇತವಾದ ಶಿಲುಬೆನ ಅವರು ಪ್ರಾರ್ಥನೆ ಮಾಡ್ತಾರಷ್ಟೆ, ಪೂಜೆ ಇಲ್ಲ. ಆನಂತರ ಇಸ್ಲಾಂ ಧರ್ಮದವರು ಅವರೇನು ಮಾಡ್ತಾರೆ, ನಮ್ಮ ಥರ ಮೂರ್ತಿ ಪೂಜೆನ ಒಪ್ಪೋದಿಲ್ಲ, ವಿರೋಧಿಸ್ತಾರೆ. ದೇವರು ನಿರಾಕಾರಿ, ಆತನಿಗೆ ಆಕೃತಿ ಇಲ್ಲ ಅಂತ ಹೇಳಿಬಿಟ್ಟು ಕೇವಲ ಮಸೀದಿನಲ್ಲವರು ಪ್ರಾರ್ಥನೆ ಮಾಡ್ತಾರೆ. ಇನ್ನು ಸಿಖ್ ಧರ್ಮದವರು ಅವರ ಗುರು ಆದ ಗುರುನಾನಕ್ರವರ ಪವಿತ್ರ ಗ್ರಂಥ ಆದ ಗ್ರಂಥ ಸಾಹೇಬನ್ನು ಪೂಜಾ ಸ್ಥಾನದಲ್ಲಿಟ್ಟವರು ಪೂಜೆ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲ ಧರ್ಮಗಳ ಆಚರಣೆಗಳು ಕೂಡ ಇಲ್ಲಿ ಪರಸ್ಪರ ವಿಭಿನ್ನ ಮತ್ತು ವೈರುಧ್ಯ ಆಗಿರೋದ್ರಿಂದ ಇವತ್ತು ಧರ್ಮ ಸಂಘರ್ಷಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಕಾರಣಕ್ಕೋ ಏನೋ ಇವತ್ತಿನ ಯುವಕರುಗಳಿಗೆ ಧರ್ಮದಲ್ಲಿ ಅಷ್ಟೊಂದು ಆಸಕ್ತಿ ಅಥವಾ ಶ್ರದ್ಧೆ ಇಲ್ಲ. ಕೆಲವರಿಗೆ ಇದರಲ್ಲಿ ತಿರಸ್ಕಾರ ಕೂಡ ಇರ್ಬೋದು. ಭಾಳ ನಾವು ನೋಡ್ತೀವಿ ಈಗೆಲ್ಲ ಯೂಟ್ಯೂಬ್ ವೀಡಿಯೋ, ಈಗೆಲ್ಲ ನೆಟ್ ಕಾಲ, ಭಾಳ ಒಂದು ರೀತಿ ಅಸಡ್ಡೆಯಾಗಿ ಭಾಳ ತಾತ್ಸಾರವಾಗಿ ಮಾತಾಡ್ತಾರೆ. ನಾನು ಮೊನ್ನೆ ಚುನಾವಣೆ ಆದಮೇಲೆ ಒಂದು ವಿಡಿಯೋ ನೋಡಿದೆ. ಒಬ್ಬ ಯುವಕ, ಆತ ಚುನಾವಣೆಯಲ್ಲಿ ತನ್ನ ಸಮುದಾಯದ ಅಭ್ಯರ್ಥಿನ ಸೋಲಿಸಿದ್ದಾರೆ ಅಂತೇಳಿಬಿಟ್ಟು ತನ್ನದೇ ಧರ್ಮದ ತನ್ನದೇ ಸಮುದಾಯದ ಜನನ ಎಷ್ಟು ಅಸಭ್ಯವಾಗಿ ಆತ ಬೈತಾನೆ ಬೈತಾನೆ ಅಂದರೆ ಅದನ್ನು ಕೇಳಿಬಿಟ್ಟು ಇಡೀ ಇಂಡಿಯಾದಲ್ಲಿರೋ ಅಂಥ ಎಲ್ಲ ಸ್ವಾಮೀಜಿಗಳು ಸಂತರು ಕೂಡ ಉಗ್ರವಾಗಿ ಪ್ರತಿಭಟನೆ ಮಾಡ್ತಾರೆ. ಆಗ ಸರ್ಕಾರ ಕೂಡ ಆತನ್ನೇನೋ ಬಂಧನ ಮಾಡ್ತು. ಈ ರೀತಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಯುವಕರು ಅಂತಂದರೆ, ಅದಕ್ಕೆ ಭಾಳಷ್ಟು ಜನ ಸ್ವಾರ್ಥಪರರಾದ ಸಂತರು ಸನ್ಯಾಸಿಗಳು.
ಅವರೇನು ಮಾಡ್ತಾರೆ, ಈ ಭಕ್ತಾದಿಗಳಿಂದ ವರ ಅಂತ ಲೆಕ್ಕ ಇಲ್ಲದಷ್ಟು ಹಣದಿಂದ ಐಷಾರಾಮ ಜೀವನ ಮಾಡ್ತಾ ಇದ್ದಾರೆ ಕಣ್ಣಿಗೆ ಕಾಣೋ ರೀತಿ. ಅದು ಇವ್ರಿಗೆ ಯುವಕರಿಗೆ ದ್ವೇಷಕ್ಕೆ ಕಾರಣ ಆಗ್ತಾಯಿದೆ. ಅದೇ ರೀತಿ ಈ ಧರ್ಮ ಪ್ರಚಾರಕರು ಸಮಾಜದಲ್ಲಿ ಮೂಢನಂಬಿಕೆ, ಅಂಧಶ್ರದ್ಧೆನ ಎಲ್ಲ ಬೆಳೆಸಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಇವ್ರು ಹೇಳಿದ್ದೊಂದು ಮಾಡಲ್ಲ, ಇವರಲ್ಲಿ ಯಾವ ವೈಜ್ಞಾನಿಕ ಆಲೋಚನೆ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಧರ್ಮದ ಬಗ್ಗೆ ಅವರು ಆಸಕ್ತಿನ ಕಳ್ಕೊತಾ ಇದ್ದಾರೆ. ಈ ರೀತಿ ಯುವಕರನ್ನ ಹಾಗಾದ್ರೆ ನಾವು ಧರ್ಮದತ್ತ ಆಕರ್ಷಣೆ ಮಾಡಬೇಕು, ಅವ್ರನ್ನ ಧರ್ಮದತ್ರ ವಾಲ್ಬೇಕು ಅಂದ್ರೆ ನಾವು ಏನು ಮಾಡ್ಬೋದು? ಪ್ರತಿಯೊಬ್ಬರು ಜವಾಬ್ದಾರಿಯುತ ನಾಗರಿಕರ ಆಗಿ ನಾವು ಕೂಡ ಅಥವಾ ಪ್ರತಿಯೊಬ್ಬರು ಏನು ಮಾಡ್ಬೋದು? ಈಗ ನಮ್ಮ ಧರ್ಮದ ಬಗ್ಗೆ ನಮ್ಮ ಯುವಕರಿಗೆ ಅವರಿಗೆ ಎಷ್ಟೂ ಜ್ಞಾನ ಇಲ್ಲ. ನಮ್ಮ ಧರ್ಮದ ಇತಿಹಾಸ ಏನು, ಅದು ಯಾವ ರೀತಿ ಸ್ಥಾಪನೆ ಆಯಿತು, ನಮಗೆ ಧರ್ಮ ಯಾಕೆ ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಅದು ಬೇಕೇ ಬೇಕು, ಧರ್ಮ ಇಲ್ಲದೆ ಯಾವ ರೀತಿ ನಾವು ಬದುಕೋದಕ್ಕೆ ಆಗೋದಿಲ್ಲ, ಹಾಗೆ ನಮ್ಮ ಧರ್ಮದ ತಳಹದಿ ಏನು, ಅದರ ಮೂಲ ಉದ್ದೇಶ ಯಾಕದು ಸ್ಥಾಪನೆ ಆಯಿತು, ಹಾಗೆ ಧರ್ಮದ ಮೂಲ ತತ್ವಗಳು ಏನು ಅನ್ನೋದನ್ನು ನಾವು ಧರ್ಮದ ಮಹತ್ವವನ್ನು ಅವರಿಗೆ ಸಾರೋದ್ರ ಮೂಲಕ ನಾವು ಇವತ್ತಿನ ಯುವಕರಿಗೆ ನಾವು ಧರ್ಮದ ಬಗ್ಗೆ ಆಸಕ್ತಿಯನ್ನು ಮೂಡುವಂತೆ ಮಾಡಬೇಕು ಅಂತ ಹೇಳ್ತಾ ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಧನ್ಯವಾದಗಳು.